ಪೊಲೀಸ್ ಠಾಣೆ ಧಾರವಾಡ ದಿನಾಂಕ ಒಂಬತ್ತು ಹತ್ತು ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ದೂರುದಾರರು ಕೊಟ್ಟ ದೂರಿನ ಮೇರೆಗೆ ಮೇರೆಗೆ ಒಂದು ಪ್ರಕರಣ ದಾಖಲಾಗುತ್ತದೆ. ಆ ಪ್ರಕರಣವು ಈ ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಿರುತ್ತದೆ. ಈ ಪ್ರಕರಣವನ್ನು ನಮ್ಮ ವಿದ್ಯಾಗಿರಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಮತ್ತು ಸಿ ಸಿ ಬಿ ಮಾರುತಿ ಗುಳಾರಿ ಮತ್ತು ಇವರ ಟೀಮಲ್ಲಿ ಗಂಭೀರವಾಗಿ ಪರಿಗಣಿಸಿ ಇದನ್ನು ತನಿಖೆ ಕೈಗೊಳ್ತೀವಿ. ಈ ತನಿಖೆಯಲ್ಲಿ ನಾವು ಒಟ್ಟು ನಾಲ್ಕು ಜನ ಆರೋಪಿತರನ್ನು ವಶಕ್ಕೆ ಪಡೆದು ವಿಚಾರಣೆ ಮಾಡ್ತೀವಿ. ಇದರಲ್ಲಿ ಇಬ್ಬರು ಪುರುಷರು, ಇನ್ನಿಬ್ಬರು ಮಹಿಳೆಯರು. ಅದರಲ್ಲಿ ಆಕಾಶ್ ಉಪ್ಪಾರ್ ಮತ್ತು ಶ್ರೀಮತಿ ರೇಣುಕಾ ಅಲಿಯಾಸ್ ರಿಯಾನಾ ಉಪ್ಪಾರ್, ಪರ್ವೀನ್ ಬಸೀರ್ ನಗಲಿ ಮಹಿಳೆ ಮತ್ತು ಗಜಲ್ ಬಾನು ಅಲಿಯಾಸ್ ಅಂಜು ಅಲಿಯಾಸ್ ಪರ್ವೀನ್ ಬಸೀರ್ ಮತ್ತು ಶ್ರೀಮ ಮಲಿಕ್ ಜಾನ್ ಸಂದೆ ಮಬೀವ್ ಸಾಬ್ ನದಾಫ್. ಇಷ್ಟು ಜನರನ್ನ ನಾವು ವಶಕ್ಕೆ ಪಡೆದು ವಿಚಾರಣೆ ಪಡಿಸಿ ಬಂಧಿಸ್ತೇವೆ. ಇವರಿಂದ ನಾವು ಸುಮಾರು ನಾಲ್ಕು ಮೊಬೈಲು ಮತ್ತು ಸ್ಕೋಡಾ ಕಂಪ್ನಿ ಕಾರು ಮತ್ತು ಸುಮಾರು ಎಂಬತ್ತೈದು ಗ್ರಾಮ್ ಗೋಲ್ಡು ಮತ್ತು ಬೆಳ್ಳಿ ಖಡ್ಗ ಮತ್ತು ಸುಮಾರು ಹದಿನಾಲ್ಕು ಲಕ್ಷ ಎಪ್ಪತ್ತ್ಮೂರು ಸಾವಿರ ವಸ್ತುಗಳನ್ನು ವಶಪಡಿಸಿಕೊಂಡಿರ್ತೇವೆ. ಅಂದರೆ ಇವರು ಅಮಾಯ ಒಂದು ಮೊಬೈಲ್ ಮುಖಾಂತರ ಪರಿಚಯ ಮಾಡಿಕೊಂಡು ಪುರುಷರನ್ನ ಪರಿಚಯ ಮಾಡಿಕೊಂಡು ವ್ಯಾಟ್ಸಾಪ್ ಮುಖಾಂತರ ಸಂಪರ್ಕ ಸಾಧಿಸಿ ಅವ್ರೇನಾದರೂ ರೆಸ್ಪಾಂಡ್ ಮಾಡ್ರಂದರೆ ಅವ್ರ ಜೊತೆ ನಿರಂತರ ಸಂಪರ್ಕ ಸಾಧಿಸಿ ಅವರನ್ನು ತಮ್ಮ ಮನೆ ಕರ್ಕೊಂಡು ಹೋಗಿ ಈ ಮಹಿಳೆಯರನ್ನು ಉಪಯೋಗಿಸ್ಕೊಂಡು ವಿಡಿಯೋ ಚಿತ್ರೀಕರಣ ಮಾಡಿ ಅದನ್ನು ಇಟ್ಕೊಂಡು.